ಭದ್ರಾವತಿ ತಾಲೂಕಿನ ಮೈದೋಳದಲ್ಲಿ ಕಲುಷಿತ ನೀರನ್ನ ಸೇವನೆ ಮಾಡಿ ಬಹಳಷ್ಟು ಮಂದಿ ಅಸ್ವಸ್ಥರಾಗಿದ್ದಂತಹ ಪ್ರಕರಣ, ಜೊತೆಗೆ ನಾಲ್ವರು ಮೃತಪಟ್ಟಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಇದೀಗ ಸಾವಿನ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ. ಕಲುಷಿತ ನೀರನ್ನ ಸೇವಿಸಿ ಸಾವಿನ ಸಂಖ್ಯೆ ಏನು 4ಕ್ಕೆ ತಲುಪಿತ್ತು, ಈಗ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ. ಮೈದೊಳಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜಪ್ಪ ಅವರು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಅಸ್ವಸ್ಥಗೊಂಡಿದ್ದಂತಹ ಮಂಜಪ್ಪ ಅವರನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ನಿನ್ನೆ. ಆನಂತರದಲ್ಲಿ ಅವರಿಗೆ ಚಿಕಿತ್ಸೆ ಕೊಡುವಂತಹ ಪ್ರಯತ್ನ ಕೂಡ ನಡೆದಿತ್ತು, ಬದುಕಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಪ್ರಯತ್ನ ನಡೆದಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿದ್ದಾರೆ. ಈ ಕಾರಣದಿಂದಾಗಿ ಸಾವಿನ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ. ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಮೃತರ ಕುಟುಂಬಕ್ಕೆ ನಿನ್ನೆನೆ ತಲಾ 2 ಲಕ್ಷ ರೂಪಾಯಿ ಘೋಷಿಸಿದ್ದರು ಜಿಲ್ಲಾಧಿಕಾರಿ. ಅನಂತರದಲ್ಲಿ ತನಿಖೆಗೂ ಕೂಡ ಅವರು ಆದೇಶಿಸಿದ್ದರು. ಭದ್ರಾವತಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಮೈದೋಳದಲ್ಲಿ ಕಲುಷಿತ ನೀರು ಸೇವಿಸಿ ಬಹಳಷ್ಟು ಮಂದಿ ಅಸ್ವಸ್ಥಗೊಂಡಿದ್ರು. ಅದರಲ್ಲಿ ಒಂದಷ್ಟು ಮಂದಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ಇದೀಗ ಕಲುಷಿತ ನೀರು ಸೇವನೆಯಿಂದ ಆದಂತಹ ಸಾವಿನ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ. ಮೈದೊಳಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜಪ್ಪ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಸಾವನ್ನಪ್ಪಿದವರ ಸಂಖ್ಯೆ ಮೊದಲೇ ಹೇಳಿದಾಗೆ 5ಕ್ಕೇರಿದೆ. ಜೊತೆಗೆ ಮತ್ತೊಂದು ಕಡೆ ಕಲುಷಿತ ನೀರನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದೇ ನೀರನ್ನ ಕುಡಿದು, ಇದು ಕಲುಷಿತವಾದಂಥ ನೀರು, ಒಂದು ರೀತಿ ವಿಷಪೂರಿತವಾದಂಥ ನೀರು ಅನ್ನೋದು ಗಮನಕ್ಕೆ ಬರದೆ ಗ್ರಾಮಸ್ಥರು ಪಾಪ ಕುಡಿದು ಇವತ್ತು ಇಂಥ ದುಸ್ಥಿತಿಗೆ ತಲುಪಿದ್ದಾರೆ. ಬಸವರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಬಸವರಾಜ್, ಏನು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ? ಬಸವರಾಜ್, ಬಹಳಷ್ಟು ಮಂದಿ ಅಸ್ವಸ್ಥಗೊಂಡಿದ್ರಲ್ಲ, ಅವ್ರ ಸ್ಥಿತಿ ಎಲ್ಲ ಹೇಗಿದೆ? ಯಾಕಂತಂದ್ರೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇರೋದು ಒಂದು ರೀತಿ ಆತಂಕ ಹುಟ್ಟಿಸ್ತಾ ಇದೆಯಲ್ಲ ಬಸವರಾಜ್.
ಸಹಜವಾಗಿ ಮಲ್ತೇಶ್, ಯಾಕಂದ್ರೆ ನಿನ್ನೆ ತಾನೇ ಒಬ್ರು ಮೃತಪಟ್ಟಿದ್ರು. ಮತ್ತೆ ಇವತ್ತು ಬೆಳಗಿನ ಜಾವ Shivamogga ದ ಜಿಲ್ಲಾಸ್ಪತ್ರೆ ಮೆಗ್ಗಾನ್ ಇದೆ. ಆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ. ಆ ಮೈದೊಳಲು ಗ್ರಾಮ ಪಂಚಾಯತಿ ಅಧ್ಯಕ್ಷ ಏನು ಮಂಜಪ್ಪ ಅಂದ್ರೆ ಅವರು ಮಂಜಪ್ಪ ಅಂತ ಹೇಳಿ ಅವರು ಮೃತಪಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನ ಇವರು ಏನು ವಾಂತಿ ಬೀದಿನ ಬಳಲ್ತಾ ಇದ್ರು. ಇವ್ರನ್ನ Shivamogga ದ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆ ಚಿಕಿತ್ಸೆ ಕೂಡ ಕೊಡ್ತಾ ಇದ್ರು, ಆದ್ರೆ ಚಿಕಿತ್ಸೆ ಫಲಕಾರಿಯಾಗಿದೆ. ಇವತ್ತು ಬೆಳಗಿನ ಜಾವ ಅವರು ಮೃತಪಟ್ಟಿದ್ದಾರೆ. ಹಾಗಾಗಿ ಮೈದೊಳಲು ಏನು ಕಲುಷಿತ ನೀರು ಸೇವನೆ ಪ್ರಕರಣ ಇದೆ. ಆ ಪ್ರಕರಣ ಸಂಬಂಧಪಟ್ಟಾಗೆ ಏನು ಅದರ ಸಾವಿನ ಸಂಖ್ಯೆ 5ಕ್ಕೆ ಇದೆ. ಸಹಜವಾಗಿ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿ ಏನು ಮೈದೊಳಲು ಇದೆ, ಅಲ್ಲಿ ಕೂಡ ಈಗ ಸಾಕಷ್ಟು ಒಂದು ಆತಂಕ ಮೂಡಿದೆ ಅಂತ ಹೇಳ್ಬೋದು. ಅಲ್ಲಿರುವಂತ ಗ್ರಾಮಸ್ಥರು, ಯಾಕಂತಂದ್ರೆ ಸುಮಾರು ಇವತ್ತು ಆರನೇ ದಿವಸ ಮಲ್ತೇಶ್, ಆರನೇ ದಿವಸ ಆದ್ರೂ ಕೂಡ ಇದು ಯಾಕೋ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಒಬ್ಬೊಬ್ಬರಿಗೆ ಏನು ಡೆತ್ ಆಗ್ತಾ ಇದ್ದಾರೆ. ಸಹಜವಾಗಿ ಅಲ್ಲಿರುವಂತಹ ಗ್ರಾಮಸ್ಥರಿಗೆ ಆತಂಕ ಮೂಡಿದೆ ಅಂತ ಹೇಳ್ಬೋದು. ನಿನ್ನೆ ತಾನೇ ಜಿಲ್ಲಾಧಿಕಾರಿಗಳು ಏನು ಪತ್ರಿಕಾಗೋಷ್ಠಿ ಕರೆದು ಒಂದು ಏನು ಸಮಗ್ರ ಒಂದು ಮಾಹಿತಿ ಕೂಡ ಕೊಟ್ಟಿದ್ರು. ಏನು ಗ್ರಾಮ ಪಂಚಾಯತಿ ಮೈದಾನದಲ್ಲಿದೆ, ಅಲ್ಲಿ ಏನಾಗಿದೆ, ಕಲುಷಿತ ನೀರು ಸೇವನೆ ಪ್ರಕರಣ ಆಗಿರ್ಬೋದು. ಅದರ ಜೊತೆಗೆ ಒಂದು ಜಿಲ್ಲಾಧಿಕಾರಿ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು. ಇದ್ರು ಏನಂದ್ರೆ ಈ ಗ್ರಾಮದಲ್ಲಿ ಕಾಲ್ರಾ ಇದೆ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ರು. ಕಾಲ್ರಾ ಅಂದ್ರೆ ತುಂಬಾ ಅದು ಭಯಾನಕವಾದಂತಹ ಕಾಲ್ರಾ ರೋಗ ಅದು.
ಹಂತ ಕಾಲರ ರೋಗ ಅಲ್ಲಿ ಬಂದಿದೆ ಅಂತ ಮಾತನ್ನು ಕೂಡ DC ಹೇಳ್ತಾ ಇದ್ರು.
ಬಸವರಾಜ್, ಒಂದ್ ಸೆಕೆಂಡ್ ಬಸವರಾಜ್, ನಾನು ನಿಮ್ ಜೊತೆಗೆ ಮಾತನಾಡ್ತೀನಿ.
ಹಾಗಾಗಿ.
ಈಗೇನು ಮಂಜಪ್ಪ ಅವರು ಮೃತಪಟ್ಟಿದ್ದಾರೆ, ಅವರ ಸಹೋದರ ಕಲ್ಲೇಶಪ್ಪ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಕಲ್ಲೇಶ್ ಅವರೇ, ಎಷ್ಟೊತ್ತಿಗೆ ಮೃತಪಟ್ಟರು ಮಂಜಪ್ಪ ಅವರು?
ಅವ್ರ ತಮ್ಮ ಸರ್, ನಮ್ಮ ಅಣ್ಣ ಅವರು, ದೊಡ್ಡರವರು.
ಹಾ ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಎಷ್ಟೊತ್ತಿಗೆ ಮೃತಪಟ್ಟರು?
ಆಯ್ತು ಸರ್, ನಮಸ್ಕಾರ.
ಎಷ್ಟೊತ್ತಿಗೆ ಮೃತಪಟ್ಟರು?
ಹಾ,
ಎಷ್ಟೊತ್ತಿಗೆ ಮೃತಪಟ್ಟರು ಮಂಜಪ್ಪ ಅವರು?
ಮಂಜಪ್ಪರು ನಾವು ವಯಸ್ಸ ಸರ?
ಅಲ್ಲ ಅಲ್ಲ, ಎಷ್ಟೊತ್ತಿಗೆ ಸಾವನ್ನಪ್ಪಿದ, ಎಷ್ಟೊತ್ತಿಗೆ ಸುದ್ದಿ ನಿಮ್ಗೆ ಗೊತ್ತಾಯ್ತು ಅಂತ?
5 ಗಂಟೆ, ಬೆಳಗಿನ ಜಾವ 5 ಗಂಟೆ ಸರ್.
ಬೆಳಗಿನ ಜಾವ 5 ಗಂಟೆಗೆ. ಈಗ ಏನ್ ಬಹಳ ಜ್ವರ ಆಗ್ಬಿಟ್ಟಿತ್ತ ಕಲುಷಿತ ನೀರನ್ನ ಕುಡಿದು, ಅಥವಾ ವಾಂತಿ ಭೇದಿ ಇನ್ನೂ ಕಂಟ್ರೋಲಿಗೆ ಬಂದಿರ್ಲಿಲ್ವಾ ಹೇಗೆ?
ಹೌದು ಸರ್. ವಾಂತಿ ಬೇದಿ ಆಗಿ ಸರ್, ವಾಂತಿ ಬೇದಿ ಕಾಣಿಸ್ಕೊಂಡ್ ಸರ್, ನಿಲ್ಲೇ ಇಲ್ಲ ಸರ್, ಹಂಗೆ ಇದಾಗ್ಬಿಡು ಸರ್.
ಓಹೋ, ಎಷ್ಟು ದಿನದಿಂದ ಇವರು ಹಾಸ್ಪಿಟಲ್ ಅಲ್ಲಿ ಇದ್ರು ಕಲೇಶಪ್ಪ ಅವರೇ?
ಇವ್ರು ಸರ್ ನಿನ್ನೆ ಮಧ್ಯಾಹ್ನ ಕರ್ಕೊಂಡಿದ್ವಿ ಸರ್.
ಹಾ ಹಾ ಹಾ. ಈಗ ಕಳೆದೊಂದು 5-6 ದಿನದಿಂದಾನು ಕೂಡ ಬಹಳಷ್ಟು ಮಂದಿಲೆಲ್ಲ ಆರೋಗ್ಯ ಹೆಚ್ಚು ಕಮ್ಮಿ ಆಗಿತ್ತಲ್ಲ, ಮಂಜಪ್ಪ ಅವರು ಕೂಡ ಹಾಗೆ ಏನಾದ್ರು ಆಗಿತ್ತಾ ಕಲೇಶಪ್ಪ ಅವರೇ, ಅಥವಾ ನಿನ್ನೆ ಸಡನ್ ಆಗಿ ಆಗಿದ್ದ ಇದು ಹೇಗೆ?
ಹಾ, ಇದು ನಿನ್ನೆ ಸಡನ್ ಆಗಿದ್ದು ಸರ್, ಇದು ಮತ್ತೆ ಮಧ್ಯರಾತ್ರಿ.
ಹ್ಮ್ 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 ಹ್ಮ್. ಇದು ನಿನ್ನೆ DC ಅವ್ರು ಮಾತನಾಡೋ ಟೈಮ್ನಲ್ಲಿ ಏನೋ ಕಾಲಾರ ಇದೆ, ಬಹಳಷ್ಟು ಮಂದಿಗೆ ಕಲುಷಿತ ನೀರನ್ನ ಕುಡ್ದು ಅಂತೆಲ್ಲ ಹೇಳಿದ್ರಲ್ಲ, ಮಂಜಪ್ಪ ಅವರಲ್ಲಿ ಏನಾದ್ರು ಆ ತರದ ಲಕ್ಷಣ ಇತ್ತಾ, ಕಾಲಾರ ಬಂದಿರೋದೇನಾದ್ರು?
ಅವರು ಹುಷಾರಾಗಿ ಬಂದಿದ್ರು ಸರ್ ಹಾಸ್ಪಿಟ್ಲಿಂದ, ಮತ್ತೆ ಬಂದು ಹಿಂಗೆ ಈ ನಿನ್ನೆಲಿಂದ ಮತ್ತೆ ಜಾಸ್ತಿ ಆಗ್ಬಿಟ್ಟು ಸರ್, ನೀರಿಂದ ಟ್ರಬಲ್ ಅಂತ ಗೊತ್ತಾ ಸರ್.
ಓ ಹ್ಮ್ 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 ಹ್ಮ್. ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಅಲ್ವಾ ಅವರು?
ಅಧ್ಯಕ್ಷರು ಸರ್.
ಅಧ್ಯಕ್ಷರು. ಹ್ಮ್ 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 ಹ್ಮ್. ಎಷ್ಟು ಜನ ಮಕ್ಕಳಿದ್ರು ಮಂಜಪ್ಪ ಅವರಿಗೆ?
2 ಹೆಣ್ಣು 1 ಗಂಡು ಸರ್.
ಓಹೋ, ಇದು ಬಿಟ್ಟು ಬೇರೆ ಎಲ್ಲ ಆರೋಗ್ಯವಂತ ಆಗೇ ಇದ್ರಲ್ವಾ? ಆರೋಗ್ಯ ಎಲ್ಲ ಏನು ತೊಂದರೆ ಇರಲಿಲ್ಲ, ಇದೊಂದು ನಿನ್ನೆಯಿಂದ ಆಗಿರೋದೇ ಅಷ್ಟೇ ಇದು.
ಎಲ್ಲಾರು ಚೆನ್ನಾಗಿದ್ದಾರೆ ಸರ್. ಹಂಗೆ ದಿವ್ಸದ ದಿವ್ಸ ಮತ್ತೆ ಹಿಂಗೆ ಎಲ್ಲರಿಗೂ ಅವರ್ಷ ಅಂತ ಐತೆ ಸರ್, ನಿಧಾನಕ್ಕೆ ಮತ್ತೆ ಒಂದೊಂದೇ ಕೇರಿಗೆ ಅವರ್ಷ ಅಂತ ಐತೆ ಸರ್.
ಹಾ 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 ಹಾ. ಊರಲ್ಲಿ ಏನ್ ಕತೆ ಆಗಿದೆ ಕಲೇಶಪ್ಪ ಅವರೇ? ಇನ್ನೂ ಕೆಲವರಲ್ಲಿ ಈ ತರದ್ದೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆಯಾ ಹೇಗೆ ಅಂತ?
ಹೌದು ಸರ್, ಇದು ಇನ್ನೂ ಹೆಚ್ಚಿಗೆ ಆಗೋ ಮೂಮೆಂಟ್ ಆಯ್ತು ಅಂತ ಅನ್ಸ್ತದೆ ಸರ್. ನಮ್ಗೆ ಹೆಂಗಾರ ಇಲ್ಲ ನೋಡಿ ಸರ್, ಕೈ ಕಾಲೆಲ್ಲ ತರ ತರ ನೋಡ್ತಾರೆ ಈ ವಿಚಾರ ಕೇಳಿ.
ಹ್ಮ್ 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 ಹ್ಮ್. Thank you Kaleshappa ಅವರೇ TV9 ಜೊತೆ ಮಾತನಾಡಿದ್ಕೆ.